ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸಿಂಹ ರಾಶಿಯವರಿಗೆ ಡಿಸೆಂಬರ್ ಎರಡು, ಮೂರು, ನಾಲ್ಕು, ಐದು, ಆರು, ಏಳು ದಿನಗಳ ನಂತರ ನಿಮ್ಮ ಮನೆಯಲ್ಲಿ ರಹಸ್ಯವಾಗಿ ಏನು ನಡೆಯುತ್ತಿದೆ ಎಂದು ತಿಳಿದರೆ ಖಂಡಿತವಾಗಿ ಆಶ್ಚರ್ಯಪಡ್ತೀರಾ. ಎರಡು ದೊಡ್ಡ ಒಳ್ಳೆಯ ಸುದ್ದಿಗಳು ನಿಮ್ಮ ಸಂಗಾತಿಯಿಂದಾಗಿ ಏನಾಗುತ್ತದೆ ನಿಮಗೆ ತಿಳಿದರೆ ಖಂಡಿತವಾಗಿ ನಂಬಲು ಸಾಧ್ಯವಿಲ್ಲ. ನಿಮ್ಮ ಜೀವನದಲ್ಲಿ ಒಬ್ಬ ವಿಶೇಷವಾದ ವ್ಯಕ್ತಿ ಬರುತ್ತಾರೆ. ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಈ ಒಂದು ಮಾಹಿತಿ ನಿಮಗೆ ಆಕಸ್ಮಿಕವಾಗಿ ಸಾಮಾನ್ಯವಾಗಿ ಸಿಕ್ಕಿಲ್ಲ, ಇದು ಒಂದು ದೈವಿಕವಾದ ಮಾರ್ಗದರ್ಶನವಾಗಿದೆ. ಹೌದು, ಡಿಸೆಂಬರ್ ತಿಂಗಳು ಈ ರಾಶಿ ಚಕ್ರದವರಿಗೆ ಅದೃಷ್ಟದ ಸಂಪೂರ್ಣವಾದ ಬೆಂಬಲವನ್ನು ಪಡೆದುಕೊಳ್ಳುವಂತಹ ಸಂದರ್ಭವಾಗಿದೆ. ಈ ರಾಶಿ ಚಕ್ರದವರು ಇನ್ನು ಮುಂದೆ ಯಾವುದೇ ಸೋಲನ್ನು ಅನುಭವಿಸೋದಿಲ್ಲ, ಕಷ್ಟಗಳಿಂದ ಪರಿಹಾರವನ್ನು ಪಡೆದುಕೊಳ್ತಾರೆ. ಅಪಾರವಾದ ಧನ ಸಂಪತ್ತನ್ನು ಬರಮಾಡಿಕೊಂಡು ನೆಮ್ಮದಿಯ ಜೀವನವನ್ನು ಕಂಡುಕೊಳ್ಳೋಕೆ ಈ ಸಂದರ್ಭದಲ್ಲಿ ಸಾಧ್ಯವಾಗುತ್ತೆ. ಡಿಸೆಂಬರ್ ತಿಂಗಳು ಈ ಒಂದು ವರ್ಷದ ಕೊನೆಯ ತಿಂಗಳಾಗಿರೋದ್ರಿಂದ ನಿಮ್ಮ ಜೀವನದ ಆಗು ಹೋಗುಗಳು ಮತ್ತು ಮುಂದಿನ ಜೀವನಕ್ಕೆ ಅದೃಷ್ಟವನ್ನು ತಂದುಕೊಳ್ಬೇಕಾದ್ರೆ ಈ ಒಂದು ಸಮಯದಿಂದಲೇ ನೀವು ಪ್ರಯತ್ನವನ್ನು ಶುರು ಮಾಡಬೇಕಾಗುತ್ತೆ. ಎರಡು ಸಾವಿರದ ಇಪ್ಪತ್ತಾರು ಅದ್ಭುತವಾಗಿರಬೇಕು ಅಂತ ಅನ್ನೋದಾದರೆ ಇಂದಿನ ನೀವು ಕಳೆದ ನೋವುಗಳೆಲ್ಲ ಮಾಯವಾಗಿ ಅದೃಷ್ಟ ಹಾಗೂ ಯಶಸ್ಸನ್ನು ನೀವು ಮುಂದಿನ ಗುರಿಗಳಲ್ಲಿ ಕಂಡುಕೊಳ್ಳೋಕೆ ಈ ಸಂದರ್ಭದಲ್ಲಿ ಸಾಕಷ್ಟು ರೀತಿಯ ಉತ್ತಮವಾದ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಸಿಂಹರಾಶಿಯವರೇ, ನೀವು ನವೆಂಬರ್ ತಿಂಗಳಲ್ಲಿ ಬಹಳಷ್ಟು ಕಷ್ಟ ಅನುಭವಿಸಿದ್ದೀರಾ. ಅದೇ ರೀತಿ ಡಿಸೆಂಬರ್ ತಿಂಗಳು ನಿಮಗೆ ಅದ್ಭುತವಾದ ಸಮಯ ಪ್ರಾಪ್ತಿಯಾಗುತ್ತೆ. ಡಿಸೆಂಬರ್ ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ದಿನಗಳ ನಂತರ ನಿಮ್ಮ ಮನೆಯಲ್ಲಿ ಏನು ನಡೆಯುತ್ತಿದೆ ಎಂದು ತಿಳಿದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಮಹತ್ತರವಾದ ತಿರುವು, ನಿರ್ಣಾಯಕ ಸಂದರ್ಭವನ್ನು ಬಂದು ತಲುಪುತ್ತೀರಾ. ಈ ಸಮಯದಲ್ಲಿ ತೆಗೆದುಕೊಳ್ಳುವಂತಹ ನಿರ್ಧಾರಗಳು ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಬಲ್ಲದು. ಹೌದು, ಈ ಸಮಯದಲ್ಲಿ ನೀವು ಏನು ಮಾಡದಿದ್ದರೂ ಪರವಾಗಿಲ್ಲ, ಇದನ್ನು ನೋಡಿ ನಿಮಗೆ ಎರಡು ದೊಡ್ಡ ಅದೃಷ್ಟಗಳು ಸಿಗುತ್ತವೆ. ಇಲ್ಲದಿದ್ದರೆ ನಿಮ್ಮಷ್ಟು ದುರದೃಷ್ಟವಂತರು ಯಾರೂ ಇರೋದಿಲ್ಲ. ನಿಮಗೆ ಬರುವ ಅದೃಷ್ಟವನ್ನು ನೀವು ಮೊದಲೇ ತಿಳಿದುಕೊಂಡು ಆ ಅದೃಷ್ಟವನ್ನು ಪಡೆದುಕೊಳ್ಳಬೇಕು ಎಂಬುದು ನಮ್ಮ ಆಶಯ. ಏಕೆಂದರೆ ಈ ಸಿಂಹರಾಶಿಯವರು ನೀವು ಸ್ವಲ್ಪವೂ ಎಚ್ಚರವಾಗಿದ್ದರೂ ನಿಮ್ಮ ಕೈಗೆ ಬರುವಂತಹ ಅದೃಷ್ಟ ಕ್ಷಣಾರ್ಧದಲ್ಲೇ ಜಾರಿ ಹೋಗಬಹುದು. ಮತ್ತು ಈ ಒಂದು ವಿಡಿಯೋ ನಿಮ್ಮನ್ನು ಎಚ್ಚರಿಸಲು ಬರೆದಿದೆ ಮತ್ತು ಪರಮಾತ್ಮನ ಕೃಪೆ ನಿಮ್ಮ ಮೇಲಿದೆ ಎಂದರ್ಥ. ಆದ್ದರಿಂದ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದನ್ನು ಅರ್ಥ ಮಾಡಿಕೊಂಡು ನಾವು ಹೇಳುವಂತಹ ಪರಿಹಾರವನ್ನು ಅನುಸರಿಸೋದ್ರಿಂದ ನಿಮ್ಮ ಜೀವನದ ಎಲ್ಲ ರೀತಿಯ ಕ್ಷೇತ್ರದಲ್ಲೂ ಕೂಡ ವಿಶೇಷವಾಗಿ ಯಶಸ್ಸನ್ನು ಸಾಧಿಸೋಕೆ ಸಾಧ್ಯವಾಗ್ತಾ ಹೋಗುತ್ತೆ. ಸಿಂಹ ರಾಶಿಯ ಜನರಿಗೆ ಏನಾಗುತ್ತದೆ ಎಂದು ನಿಮಗೆ ತಿಳಿದರೆ ನೀವು ನಿಜವಾಗಿ ಕೂಡ ಅಪಘಾತಕ್ಕೆ ಒಳಗಾಗುತ್ತೀರಾ. ಹೆಚ್ಚಿನ ಸಡಗರವಿಲ್ಲದೆ ಈ ಸಂದರ್ಭದಲ್ಲಿ ಈ ರಾಶಿ ಚಕ್ರದವರು ಎಲ್ಲವನ್ನ ಗಮನಿಸುವಂತಹ ವಿಶೇಷವಾದ ಚೈತನ್ಯವನ್ನು ಹೊಂದಿರ್ತೀರಾ. ತುಂಬಾನೇ ಒಳ್ಳೆಯವರು ಮತ್ತು ಅದಲ್ಲದೆ ಈ ರಾಶಿ ಚಕ್ರದವರು ಸ್ವಾಭಾವಿಕವಾಗಿಯೇ ಎಲ್ಲ ಒಂದು ನಾಯಕತ್ವದ ಗುಣಗಳನ್ನು ಹೊಂದಿರುವಂಥವರು. ಇವರು ಬಹಳಷ್ಟು ನಾಯಕತ್ವದ ಗುಣಗಳನ್ನು ಪಡೆದುಕೊಂಡಿರೋದ್ರಿಂದ ಬೇರೆಯವರಿಗೆ ಅವರು ಮಾತನಾಡುವ ರೀತಿ ಅಥವಾ ಬೇರೆಯವರೊಂದಿಗೆ ಏನನ್ನಾದರೂ ಹೇಳುವ ರೀತಿ ನೋಡಿದರೆ ಅವರು ಏನು ಹೇಳಿದರೂ ಅದು ನೂರಕ್ಕೆ ನೂರಷ್ಟು ಸರಿ ಎಂದು ಅನಿಸುತ್ತದೆ. ತುಂಬ ವಿಶ್ವಾಸವನ್ನು ಹೊಂದಿರ್ತಾರೆ. ಏಕೆಂದರೆ ಅವರಿಗೆ ಮೋಸ ಮಾಡುವುದು ಎಂದಿಗೂ ಕೂಡ ತಿಳಿದಿಲ್ಲ. ಅವರು ಯಾರಿಗೂ ಮೋಸವನ್ನು ಮಾಡೋದಿಲ್ಲ, ಬದಲಾಗಿ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಬಯಸುತ್ತಾರೆ. ಅವರ ಹೃದಯ ಬೆಣ್ಣೆಯಂತಿದೆ. ನೀವು ಅವರನ್ನು ಪ್ರೀತಿ ಮತ್ತು ವಾತ್ಸಲ್ಯದಿಂದ ಸಂಪರ್ಕಿಸಿದರೆ ಅವರು ಬಹಳಷ್ಟು ಒಳ್ಳೆಯತನವನ್ನು ತೋರಿಸುತ್ತಾರೆ. ಆದರೆ ಅವರಿಗೆ ಒಳ್ಳೆಯದಕ್ಕೆ ಒಳ್ಳೆಯದು ಮತ್ತು ಕೆಟ್ಟದಕ್ಕೆ ಕೆಟ್ಟದಿದೆ. ಅದೇ ರೀತಿ ಅವರು ಯಾರಿಗೂ ಕೂಡ ವಿಧೇಯರಾಗಿರೋದಿಲ್ಲ ಅಥವಾ ಯಾರಿಗೂ ಕೂಡ ಯಾರ ಅಡಿಯಲ್ಲೂ ಕೂಡ ಬದುಕಲು ಇಷ್ಟ ಇಷ್ಟಪಡೋದಿಲ್ಲ. ಅವರ ಜೀವನ ಒಂದು ವಿಶೇಷವಾದ ವ್ಯಕ್ತಿತ್ವದಿಂದ ಕೂಡಿದೆ. ಅವರ ಜೀವನಕ್ಕೆ ಅವರೇ ಸ್ಫೂರ್ತಿ, ದಾರಿದೀಪ ಆಗಬೇಕೆನ್ನುವಂತಹ ಮನಸ್ಸು ಅವರಿಗೆ ಹೆಚ್ಚಿರುತ್ತದೆ. ಒಟ್ಟಾರೆಯಾಗಿ ಸಿಂಹರಾಶಿಯವರು ಯಾರೊಂದಿಗೂ ಕೂಡ ಕೈಚಾಚಿ ಬೇಡೋದಿಲ್ಲ. ಆದರೆ ಅಂತಹ ವಿಷಯಗಳು ಅವರ ತತ್ವಶಾಸ್ತ್ರದಲ್ಲಿ ಮಾತ್ರವಲ್ಲ. ಯಾವಾಗಲೂ ಒಂದು ರೂಪಾಯಿ ಇದ್ದರೆ ನಾವು ತಿನ್ನುತ್ತೇವೆ, ಇಲ್ಲದಿದ್ದರೆ ನಾವು ಮೃಗದಂತೆ ಮಲಗುತ್ತೇವೆ. ಆದರೆ ಬೇರೆಯವರ ಅಡಿಯಲ್ಲಿ ಬದುಕಲು ಇಷ್ಟಪಡೋದಿಲ್ಲ. ಅವರು ಸ್ವಲ್ಪ ಹೆಚ್ಚು ಸ್ವಾಭಿಮಾನ ಹೊಂದಿರುವಂತಹ ಜನರು. ನಾವು ಅದನ್ನು ಏಕೆ ಹೇಳುತ್ತಿದ್ದೇವೆ? ನಮ್ಮ ಪ್ರಕಾರ ಯಾರಾದರೂ ಏನಾದರೂ ಹೇಳಿದರೆ ಸಿಂಹರಾಶಿಯವರು ಅದನ್ನು ಎಂದಿಗೂ ಕೂಡ ಬಿಡುವುದಿಲ್ಲ. ಅವರು ಏಕೆ ಹೇಳಿದರು, ಕೆಲವರು ಏಕೆ ಹೇಳುತ್ತಿದ್ದಾರೆ ಎಂಬಂತಹ ವಿಶೇಷವಾದ ಒಂದು ಮಾಹಿತಿಯನ್ನು ಕಲೆ ಹಾಕುವಂತಹ ಮನಸ್ಥಿತಿಯನ್ನು ಹೊಂದಿರ್ತಾರೆ. ಅವರು ಭಾವನಾತ್ಮಕವಾಗಿ ಜೀವಿಸ್ತಾರೆ, ಭಾವಿಸುತ್ತಾರೆ. ಆದರೆ ಸಿಂಹರಾಶಿಯವರು ಹಾಗೆ ಯೋಚಿಸೋದಿಲ್ಲ. ಏಕೆ ಎಂದು ಹೇಳಲು ಕಾರಣವೇನು? ಅವರು ನಮ್ಮನ್ನು ಕರೆಯುವ ಹಕ್ಕನ್ನು ಹೊಂದಿದ್ದಾರೆ. ಅದು ಏನು, ಯಾವ ರೀತಿ ಜನಗಳು ನಮ್ಮನ್ನು ಇಷ್ಟಪಡ್ತಾರೆ, ಯಾವ ರೀತಿಯಾಗಿ ನಮ್ಮ ಒಂದು ವಿಶ್ವಾಸ ಅವರಿಗೆ ಬೇಕಾಗುತ್ತದೆ ಎಂಬಂತಹ ಹಲವಾರು ಪ್ರಶ್ನೆಗಳನ್ನು ತಮ್ಮಲ್ಲೇ ಹುಟ್ಟಿಸಿಕೊಂಡು ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ತಾರೆ. ಅವರ ಮನಸ್ಸಿನಲ್ಲಿ ಸಾಕಷ್ಟು ರೀತಿಯ ಪ್ರಶ್ನೆಗಳು ಬರುತ್ತದೆ. ಸಿಂಹರಾಶಿಯವರು ಸಿಂಹದಂತೆ ಶಕ್ತಿಶಾಲಿಗಳು ಮತ್ತು ವಿಶೇಷವಾದ ಚೈತನ್ಯವನ್ನು ಹೊಂದಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಆ ಒಂದು ಧೈರ್ಯ ಸಿಂಹರಾಶಿಯವರಲ್ಲಿ ತುಂಬ ಇರುತ್ತದೆ. ವಿಶೇಷವಾಗಿ ನಂಬಿಕೆಯ ವಿಷಯಕ್ಕೆ ಬಂದಾಗ ಸಿಂಹರಾಶಿಯವರು ತುಂಬ ವಿಶ್ವಾಸಾರ್ಹ ಜನರು. ನೀವು ಏನಾದರೂ ಹೇಳಿದರೆ ಅದು ನಿಮ್ಮ ಮಾತು ಮತ್ತು ನಡುವೆ ಇರಬೇಕು. ನೀವು ಮೂರನೇ ವ್ಯಕ್ತಿಯ ಬಳಿಗೆ ಹೋಗಬಾರದು ಎಂಬಂತಹ ದೃಢವಾದ ನಿರ್ಧಾರವನ್ನು ಹೊಂದಿರ್ತಾರೆ. ಸಿಂಹರಾಶಿಯವರ ಬಳಿ ಯಾವುದೇ ಗುಟ್ಟನ್ನು ಹೇಳಿದರೂ ಕೂಡ ಆ ವ್ಯಕ್ತಿ ಯಾರೊಂದಿಗೂ ಕೂಡ ಹಂಚಿಕೊಳ್ಳೋದಿಲ್ಲ. ತಮ್ಮ ಪ್ರಾಣವನ್ನು ಕಳೆದುಕೊಂಡರೂ ಕೂಡ ಆ ಮಾತು ಮೂರನೇ ವ್ಯಕ್ತಿಗೆ ತಲುಪೋದಿಲ್ಲ. ಅಷ್ಟು ವಿಶ್ವಾಸವನ್ನು ಹೊಂದಿರುವಂತಹ ಸಿಂಹರಾಶಿಯವರ ಜೀವನದಲ್ಲಿ ಇದೊಂದು ಡಿಸೆಂಬರ್ ತಿಂಗಳು ಅದೃಷ್ಟಕರವಾದ ಸಮಯ ಪ್ರಾರಂಭವಾಗುತ್ತೆ. ಸಿಂಹರಾಶಿಯವರು ಸಾಕಷ್ಟು ಧೈರ್ಯ, ಸಾಕಷ್ಟು ದೂರದೃಷ್ಟಿ, ಸಾಕಷ್ಟು ಬುದ್ಧಿವಂತಿಕೆ, ಸೌಂದರ್ಯ ಮತ್ತು ಉತ್ತಮವಾದ ಮಾತನಾಡುವ ಕೌಶಲ್ಯವನ್ನು ಹೊಂದಿರ್ತಾರೆ. ಅವರು ಮಾತನಾಡುವ ಶೈಲಿ ತುಂಬ ಒಳ್ಳೆಯದು. ಈಗ ನವೀಕರಿಸಿದ ಪೀಳಿಗೆಯ ಪ್ರಕಾರ ಯಾರೊಂದಿಗೂ ಕೂಡ ಮಾತನಾಡಬೇಕು ಮತ್ತು ಹೇಗೆ ಮಾತನಾಡಬೇಕು ಸಂಪೂರ್ಣವಾದ ತಿಳುವಳಿಕೆಯನ್ನು ಹೊಂದಿರ್ತಾರೆ. ಸಿಂಹರಾಶಿಯವರು ತುಂಬ ಬುದ್ಧಿವಂತರು. ಅವರು ಸಾಮಾನ್ಯ ಜನರಲ್ಲ, ಆದರೆ ಅವರು ತುಂಬ ಬುದ್ಧಿವಂತಿಕೆಯಿಂದ ಎಲ್ಲವನ್ನ ನಿರ್ವಹಿಸುವಂತಹ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಇವರ ಜೀವನದಲ್ಲಿ ಇನ್ನು ಮುಂದೆ ಕಷ್ಟಗಳಿಗೆ ಜಾಗ ಇರೋದಿಲ್ಲ. ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡರೂ ಕೂಡ ಅತ್ಯುತ್ತಮವಾಗಿ ತೆಗೆದುಕೊಳ್ತಾರೆ. ಎಲ್ಲವನ್ನ ಯೋಚನೆ ಮಾಡಿ ಆಳವಾಗಿ ನಿರ್ಧರಿಸ್ತಾರೆ. ಇದರಿಂದಾಗಿ ಇವರಿಗೆ ಸೋಲು ಅನ್ನೋದು ಇನ್ನು ಮುಂದೆ ಬರೋಕೆ ಸಾಧ್ಯವಿಲ್ಲ.
ತಮ್ಮ ಹೃದಯದಲ್ಲಿ ವಿಶೇಷವಾಗಿ ಕುಟುಂಬಸ್ಥರಿಗೋಸ್ಕರ ಸ್ಥಾನವನ್ನು ಇಟ್ಟಿರ್ತಾರೆ. ಎಲ್ಲ ಕೆಲಸವನ್ನು ಅವರೇ ಹೊತ್ತುಕೊಳ್ತಾರೆ. ಎಲ್ಲ ಜವಾಬ್ದಾರಿಯನ್ನು ನಿಭಾಯಿಸುವಂತಹ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಸಿಂಹರಾಶಿಯವರ ಜೀವನದಲ್ಲಿ ಇನ್ನು ಮುಂದೆ ಹಲವಾರು ರೀತಿಯ ಕಷ್ಟಗಳು ಬಂದರೂ ಕೂಡ ಅವರು ಯಾರನ್ನ ಬಳಿಯನ್ನು ಕೂಡ ಅದನ್ನು ಹೇಳಿಕೊಳ್ಳೋದಿಲ್ಲ. ಜೀವನ ಸಂಗಾತಿನೇ ಆಗಿರಬಹುದು, ಅವರು ಯಾರೊಂದಿಗೂ ಕೂಡ ಅವರ ರಹಸ್ಯವನ್ನು ಹಂಚಿಕೊಳ್ಳೋಕೆ ಇಷ್ಟಪಡೋದಿಲ್ಲ. ಅವರು ಬಹಿರಂಗವಾಗಿ ಯಾರ ಹತ್ರನೂ ಹೇಳ್ದೇ ಇದ್ರೂ ಕೂಡ ಅವರ ಹೃದಯದಲ್ಲಿ ಖಂಡಿತವಾಗಿ ಕೂಡ ತುಂಬ ಭಾವನೆ ಇರುತ್ತೆ. ವಿಶೇಷವಾಗಿ ಕುಟುಂಬಕ್ಕೆ ಪ್ರಾಮುಖ್ಯತೆಯನ್ನು ನೀಡ್ತಾರೆ. ಅವರ ವೃತ್ತಿ ಜೀವನಕ್ಕೆ ನೀಡುವ ಪ್ರಾಮುಖ್ಯತೆಯನ್ನು ವೃತ್ತಿ ಜೀವನಕ್ಕೆ ನೀಡಿದಂತೆ ಕುಟುಂಬವೂ ಕೂಡ ಒಂದು ವೃತ್ತಿಯಾಗಿರೋದ್ರಿಂದ ಅವರು ಕುಟುಂಬಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡ್ತಾರೆ. ಯಾವಾಗಲೂ ಕೂಡ ಅವರು ಕಷ್ಟದಲ್ಲಿದ್ದರೂ ಕೂಡ ನಮ್ಮ ಕುಟುಂಬ ಸಂತೋಷವಾಗಿರಬೇಕು ಅಂತ ಹಗಲು ರಾತ್ರಿ ಅನ್ನದೇ ದುಡಿದು ಮನೆಯನ್ನು ವಿಶೇಷವಾಗಿ ಸಮೃದ್ಧಿಯಿಂದ ನೋಡಿಕೊಳ್ಳುವಂತಹ ಜವಾಬ್ದಾರಿಯನ್ನು ಹೊಂದಿರ್ತಾರೆ. ಅಷ್ಟೇ ಅಲ್ಲದೆ ಸಿಂಹ ರಾಶಿಯವರು ಈ ಡಿಸೆಂಬರ್ ತಿಂಗಳು ಅದ್ಭುತವಾದ ಏಳಿಗೆ ಯಶಸ್ಸನ್ನು ಪಡೆದುಕೊಳ್ಳೋಕೆ ಸಾಕಷ್ಟು ರೀತಿಯ ನಿದ್ರೆ ಇಲ್ಲದ ಕಠಿಣ ರಾತ್ರಿಗಳನ್ನು ಎದುರಿಸಿರ್ತಾರೆ. ಅದಲ್ಲದೆ ಸಿಂಹ ರಾಶಿಯವರು ವಿಷಯಗಳನ್ನು ಗ್ರಹಿಸುವಂತಹ ಮನಸ್ಥಿತಿಯನ್ನು ಹೊಂದಿರ್ತಾರೆ. ಯಾರಾದರೂ ಅವರ ಬಳಿಗೆ ಬಂದು ಈ ಮಾತುಗಳನ್ನು ಹೇಳಿದರೆ ಅವರು ಅದನ್ನು ಸುಳ್ಳೋ ಅಥವಾ ಸತ್ಯವೋ ಎಂದು ಬೇಗನೆ ತಿಳಿಯುವಂತಹ ಮನಸ್ಥಿತಿ ಅವರಿಗೆ ಇರುತ್ತೆ. ಅವರ ಮಾತುಗಳು ಬಹಳ ಕಠಿಣವಾಗಿ ಕಂಡರೂ ಕೂಡ ಮನಸ್ಸಿನಲ್ಲಿ ಅಪಾರವಾದ ಪ್ರೀತಿ ಇರುತ್ತೆ ಮತ್ತು ಬೆಣ್ಣೆ ಅಷ್ಟೇ ಮೃದುವಾಗಿರುತ್ತೆ. ಸಿಂಹರಾಶಿಯವರು ಯಾವುದೇ ಕೆಲಸವನ್ನು ಮಾಡಿದರೂ ಕೂಡ ಅತ್ಯುತ್ತಮವಾಗಿ ಮಾಡ್ತಾರೆ ಮತ್ತು ಅವರ ಮನಸ್ಸಿನಲ್ಲಿ ಪೂರ್ಣವಾದ ಶ್ರದ್ಧೆ ಮತ್ತು ಭಕ್ತಿಯ ಮೂಲಕ ಎಲ್ಲ ಕೆಲಸವನ್ನು ನಿರ್ವಹಿಸೋದ್ರಿಂದ ಅವರು ಆದಷ್ಟು ಬೇಗ ಯಶಸ್ಸನ್ನು ಪಡೆದುಕೊಳ್ತಾರೆ. ಈ ಒಂದು ಡಿಸೆಂಬರ್ ತಿಂಗಳು ಈ ಸಂದರ್ಭದ ಒಂದು ಈ ವರ್ಷದ ಕೊನೆಯ ತಿಂಗಳಾಗಿರೋದ್ರಿಂದ ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ನಿರ್ಧಾರ, ತೆಗೆದುಕೊಳ್ಳುವಂತಹ ಕೆಲವೊಂದಿಷ್ಟು ಕಟ್ಟುಪಾಡುಗಳು ನಿಮ್ಮನ್ನು ವಿಶೇಷವಾದ ವ್ಯಕ್ತಿಯನ್ನಾಗಿ ರೂಪಿಸುತ್ತದೆ. ಸಮಾಜದಲ್ಲಿ ಗೌರವ, ಖ್ಯಾತಿ, ಸ್ಥಾನಮಾನವನ್ನು ಕಂಡುಕೊಳ್ತೀರಾ. ನೀವು ಕಷ್ಟದಲ್ಲಿ ಯಾರೇ ಇದ್ರೂ ಕೂಡ ಸಹಾಯವನ್ನು ಮಾಡೋಕೆ ನಿಲ್ತೀರಾ. ನಿಮ್ಮ ಮನಸ್ಸು ಹತ್ತಿಯಷ್ಟು ಮೃದುವಾಗಿರುತ್ತದೆ. ಹೊರಗಿಂದ ನೀವು ಕಟುವಾಗಿ ಕಂಡರೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಪ್ರೀತಿ, ಪ್ರೇಮ, ಸಾಮರಸ್ಯವನ್ನು ಯಾರಿಂದಲೂ ಕೂಡ ಕಂಡುಕೊಳ್ಳೋಕೆ ಸಾಧ್ಯವಿಲ್ಲ. ನಿಮ್ಮ ಜೀವನದಲ್ಲಿ ನೀವು ಕಲಿತಿದಂತಹ ಪಾಠಗಳು ನಿಮ್ಮನ್ನು ಶಕ್ತಿಶಾಲಿಯಾಗೂ ಉಕ್ಕಿನ ಮನುಷ್ಯರನ್ನಾಗಿ ಮಾಡಿದೆ. ನಿಮ್ಮ ಜೀವನವು ಒಂದು ವಿಶೇಷತೆಯಿಂದ ಕೂಡಿರುತ್ತದೆ. ಒಟ್ಟಾರೆಯಾಗಿ ಡಿಸೆಂಬರ್ ತಿಂಗಳು ಇವರ ಜೀವನದಲ್ಲಿ ಅತ್ಯುತ್ತಮವಾದ ಪಾಠವನ್ನು ಕಲಿಸಿದೆ. ಇವರ ಜೀವನ ಕಷ್ಟಗಳಿಂದ ಯಾವ ರೀತಿ ಪಾಠವನ್ನು ಕಲಿತಿದ್ದಾರೋ ಅದೇ ರೀತಿ ಬೇರೆಯವರಿಗೆ ಸಹಾಯವನ್ನು ಮಾಡ್ತಾರೆ. ಒಟ್ಟಾರೆಯಾಗಿ ಡಿಸೆಂಬರ್ ತಿಂಗಳು ನಿಮ್ಮ ಕಷ್ಟಗಳು ದೂರವಾಗುತ್ತೆ. ನಿಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಕಂಡುಕೊಳ್ತೀರಾ. ನಿಮ್ಮ ಜೀವನದ ಎಲ್ಲ ಪ್ರಯತ್ನಗಳು ಕೂಡ ಅತ್ಯುತ್ತಮವಾಗ್ತಾ ಹೋಗುತ್ತೆ. ಯಶಸ್ಸನ್ನು ಕಂಡುಕೊಂಡು ನೆಮ್ಮದಿಯನ್ನು ಪಡೆದುಕೊಳ್ಳುವಂತಹ ಸಂದರ್ಭವಾಗಿದೆ. ಅದೃಷ್ಟ ಯಾವುದು, ಯಾವ ರೀತಿ ನಮ್ಮ ಮನೆ ಬಾಗಿಲನ್ನು ತಟ್ಟುತ್ತದೆ ಅಂತ ನೋಡೋದಾದರೆ, ಆರೋಗ್ಯವು ನಿಮಗೆ ಸಹಾಯ ಮಾಡುತ್ತದೆ. ಆರೋಗ್ಯವು ನಿಮಗೆ ದೊಡ್ಡ ಅದೃಷ್ಟ ಎಂದು ಹೇಳಲಾಗುತ್ತದೆ. ಆರೋಗ್ಯವಂತ ಮನುಷ್ಯ ಎಷ್ಟಾದರೂ ಕೂಡ ಕೆಲಸವನ್ನ ಮಾಡ್ಬೋದು, ಸಂಪಾದನೆಯನ್ನ ಮಾಡ್ಬೋದು. ಅದೇ ನಿಮಗೆ ಒಮ್ಮೆ ಆರೋಗ್ಯ ಕೆಟ್ಟರೆ ಕೂಡ ಎಲ್ಲ ಸಂಪಾದನೆ ಮಾಡಿದಂಥ ಹಣವನ್ನು ಆಸ್ಪತ್ರೆಗೆ ಖರ್ಚು ಮಾಡಬೇಕಾಗಿ ಬರುತ್ತದೆ. ಆರೋಗ್ಯವೇ ನಮ್ಮ ಜೀವನದ ದೊಡ್ಡದೊಂದು ಶಕ್ತಿ ಮತ್ತು ಸವಾಲು ಅಂತ ಹೇಳ್ಬಹುದು. ಇವಾಗಿನ ಹೆಚ್ಚಿನ ವಿಶ್ರಾಂತಿ ಇಲ್ಲದೆ ಇರುವಂತಹ ಜೀವನದಲ್ಲಿ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಆದರೆ ಸಿಂಹ ರಾಶಿಯವರ ಜೀವನದಲ್ಲಿ ಆರೋಗ್ಯ ಅತ್ಯುತ್ತಮವಾಗ್ತಾ ಹೋಗುತ್ತೆ.
ನಿಮಗೆ ಹಿಂದೆ ಇದ್ದ ಎಲ್ಲ ಸಂಕಟಗಳು, ಕಷ್ಟಗಳು, ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತೆ. ನಾವು ಎಷ್ಟೇ ಕೋಟಿ ಪಡೆದರೂ ಕೋಟಿಗಳು ನಮ್ಮೊಂದಿಗೆ ಬರೋದಿಲ್ಲ. ನಾವು ಒಂದು ನೂರು ರೂಪಾಯಿ ಕಟ್ಟಡಗಳನ್ನು ಅಥವಾ ನೂರು ಕಟ್ಟಡಗಳನ್ನು ನಿರ್ಮಿಸಿದರೂ ಕೂಡ ನಮ್ಮೊಂದಿಗೆ ನೆಮ್ಮದಿ ಇಲ್ಲದಿದ್ದರೆ ಕಟ್ಟಡಗಳು ವ್ಯರ್ಥವಾಗುತ್ತದೆ. ಅದೇ ರೀತಿ ಎಷ್ಟು ನಮ್ಮಲ್ಲಿ ಸಂಪತ್ತಿದ್ದರೂ ಕೂಡ ಅದನ್ನು ತಟ್ಟೆಯಲ್ಲಿ ತಿನ್ನಲು ಸಾಧ್ಯವಿಲ್ಲ. ನಾವು ಎಷ್ಟೇ ಚಿನ್ನ ಖರೀದಿಸಿದರೂ ಕೂಡ ಕೊನೆಯಲ್ಲಿ ನಾವು ಅನ್ನವನ್ನು ಆಹಾರವಾಗಿ ತಿನ್ನಬೇಕಾಗುತ್ತದೆ. ಆದ್ದರಿಂದ ವಿಶೇಷವಾಗಿ ನಿಮಗೆ ಕೆಲವು ಆರೋಗ್ಯ ಸಮಸ್ಯೆಗಳಿದ್ದರೆ, ಸ್ವಲ್ಪ ಅನಿಲ ಸಮಸ್ಯೆ ಅಂದರೆ ಏನು, ಮಹಿಳೆಯರು ಅದು ಸ್ವಲ್ಪ ಥೈರಾಯ್ಡ್ ಸಮಸ್ಯೆ ಅಥವಾ ಪಿ ಸಿ ಓ ಡಿ ಅಥವಾ ಯಾವುದೇ ಸಮಸ್ಯೆ ಇರಬಹುದು. ಪುರುಷರಿಗೆ ಸರಿಯಾಗಿ ತಿಂದ ಅನ್ನ ಜೀರ್ಣವಾಗದೇ ಇರಬಹುದು ಅಥವಾ ಯಾವುದೇ ಮಲಬದ್ಧತೆ ಸಮಸ್ಯೆ ಇರಬಹುದು, ಎಲ್ಲವೂ ಕೂಡ ನಿವಾರಣೆ ಆಗ್ತಾ ಹೋಗುತ್ತೆ. ಅಥವಾ ರಾತ್ರಿ ವೇಳೆ ಸರಿಯಾದ ನಿದ್ರೆ ಇಲ್ಲದೆ ಇರುವಂಥದ್ದು, ವಿಶ್ರಾಂತಿ ಇಲ್ಲದೆ ಒತ್ತಡಕ್ಕೆ ಸಿಲುಕಿರುವಂಥದ್ದು, ಹೃದಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಎಲ್ಲವೂ ಕೂಡ ಈ ಸಮಯದಲ್ಲಿ ವಿಶೇಷವಾಗಿ ದೂರವಾಗುತ್ತೆ. ಸಮಸ್ಯೆಗಳಿಂದ ಪರಿಹಾರ ಸಿಗುತ್ತೆ. ಈ ಸಂದರ್ಭ ನಿಮ್ಮ ಜೀವನ ನಿಮಗೆ ಅನುಕೂಲವಾಗಿರುತ್ತದೆ. ಏಕೆಂದರೆ ಆರೋಗ್ಯವು ಅತ್ಯಂತ ದೊಡ್ಡ ಭಾಗ್ಯ. ಆರೋಗ್ಯಕ್ಕಿಂತ ದೊಡ್ಡ ಭಾಗ್ಯ ಇನ್ನೊಂದಿಲ್ಲ. ಈ ಜಗತ್ತಿನಲ್ಲಿ ಸ್ವಲ್ಪ ಹೆಚ್ಚು ಅಂದರೆ ನಾವು ಜೀವನದಲ್ಲಿ ಬೀಳುತ್ತೇವೆ, ಎದ್ದೇಳುತ್ತೇವೆ, ಮತ್ತೆ ಹಣವನ್ನು ಸಂಪಾದನೆ ಮಾಡಲು ಹೋಗುತ್ತೇವೆ. ಆದರೆ ಕಳೆದುಕೊಂಡ ಆರೋಗ್ಯವನ್ನು ಮತ್ತೆ ಸಂಪಾದನೆ ಮಾಡಲು ಸಾಧ್ಯವಿಲ್ಲ. ನೀವು ನಿಮ್ಮ ಆರೋಗ್ಯವನ್ನು ನೋಡಿಕೊಳ್ಬೇಕು ಮತ್ತು ನೀವು ಅದನ್ನು ಕೃತಜ್ಞತೆಯಿಂದ ಭಾವಿಸಬೇಕು. ಪ್ರತಿಯೊಂದು ದಿನ ನೀವು ಎದ್ದ ನಂತರ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ, ನಮ್ಮ ಆರೋಗ್ಯ ಅತ್ಯುತ್ತಮವಾಗಿರುವುದಕ್ಕೆ ನಾವು ನಿಮಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತೇವೆ ಎಂಬುವಂತಹ ಮನೋಭಾವನೆ ಇರಬೇಕು. ನಿಮ್ಮ ಆಹಾರದ ವಿಚಾರದಲ್ಲಿ ಹೆಚ್ಚಿನ ಒಂದು ಜಾಗರೂಕತೆ ಒಳ್ಳೆಯದು. ಇನ್ನು ಮುಂದಿನ ಸಿಹಿ ಸುದ್ದಿ ಅಂತ ಹೇಳಿದ್ರೆ, ನಿಮ್ಮ ಕೆಲಸದ ಕಾರ್ಯದ ವಿಚಾರದಲ್ಲಿ ಅತ್ಯುತ್ತಮ ಲಾಭವನ್ನು ಕಂಡುಕೊಳ್ಳುವಂತಹ ಒಂದು ಸಮಯವಾಗಿದೆ. ಯಾವುದೇ ಕೆಲಸವನ್ನು ಮಾಡ್ತಾ ಇದ್ರೂ ಕೂಡ ನಿಮ್ಮ ಕೆಲಸವನ್ನು ಎಲ್ಲರೂ ಕೂಡ ಮೆಚ್ಚಿಕೊಳ್ತಾರೆ. ನಿಮಗೆ ಒಂದು ಗೌರವ, ಖ್ಯಾತಿ, ಸ್ಥಾನಮಾನ, ಒಳ್ಳೆಯ ಉತ್ತಮವಾದ ಒಂದು ಸಂಕಟಗಳು ದೂರವಾಗುವಂತಹ ಸಾಧ್ಯತೆ ಇದೆ. ಈ ರಾಶಿ ಚಕ್ರದವರು ಕಷ್ಟ ನಷ್ಟಗಳಿಂದ ಹೊರಬಂದು ನೆಮ್ಮದಿಯನ್ನು ಕಂಡುಕೊಳ್ತೀರಾ. ನಿಮ್ಮ ಜೀವನ ನೀವು ಯೋಚಿಸಿದಂತೆ ಅದ್ಭುತವಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಹೊಸ ವ್ಯಕ್ತಿಯ ಆಗಮನವಾಗುತ್ತೆ. ಆ ವ್ಯಕ್ತಿಯಿಂದ ನಿಮ್ಮ ಬಾಳು ಬಂಗಾರವಾಗುತ್ತದೆ. ಹೌದು, ಈ ರಾಶಿ ಚಕ್ರದವರಿಗೆ ಇದ್ದಂತಹ ಸಂಪೂರ್ಣವಾದ ಕಷ್ಟಗಳು ದೂರವಾಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಸಂಪೂರ್ಣವಾದ ಒಂದು ಅದೃಷ್ಟವನ್ನು ಬರಮಾಡ್ಕೊಳ್ತೀರಾ. ಇದರಿಂದ ನಿಮ್ಮ ಹಣ, ಅಭಿವೃದ್ಧಿ, ಐಶ್ವರ್ಯ ಎಲ್ಲವೂ ಕೂಡ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಕಠಿಣ ಪರಿಶ್ರಮದಿಂದ ಮಾಡಲ್ಪಟ್ಟಂತಹ ಸಂಪತ್ತನ್ನು ಯಾರೂ ಕೂಡ ನಿಮ್ಮಿಂದ ಕಿತ್ತುಕೊಳ್ಳೋಕೆ ಸಾಧ್ಯವಿಲ್ಲ. ಈ ಸಂದರ್ಭ ನಿಮ್ಮ ಜೀವನ ಅದೃಷ್ಟವನ್ನು ಸಂಪೂರ್ಣವಾಗಿ ಬದಲು ಮಾಡುವಂತಹ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಸೋಲೇ ಇಲ್ಲದ ನೆಮ್ಮದಿಯ ಜೀವನ ಪ್ರಾಪ್ತಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲ ರೀತಿಯ ಕಷ್ಟಗಳು ನಿಮ್ಮನ್ನು ಕುಗ್ಗಿಸಲು ಬಂದಿಲ್ಲ, ಶಕ್ತಿಶಾಲಿ ಹಾಗೂ ಧೈರ್ಯಶಾಲಿ ಮಾಡಲು ಬಂದಿರುತ್ತದೆ. ಈ ಸಂದರ್ಭ ನಿಮ್ಮಲ್ಲಿ ಇರ್ತಕ್ಕಂಥ ಭಾವನೆ ಅದ್ಭುತವಾಗಿರುತ್ತೆ ಮತ್ತು ಸಹಾಯವನ್ನು ಮಾಡುವಂತಹ ಮನಸ್ಸನ್ನು ಹೊಂದಿರೋದ್ರಿಂದ ಈ ರಾಶಿ ಚಕ್ರದವರು ಎಲ್ಲ ಕೆಲಸಗಳಿಂದಲೂ ಕೂಡ ಅಪ್ರತಿಮವಾದ ಯಶಸ್ಸನ್ನು ಗಳಿಸಿಕೊಳ್ತಾ ಹೋಗ್ತಾರೆ. ಇನ್ನು ಯಾವುದೇ ಒಂದು ಹೊಸ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ನಿಮ್ಮ ಆತ್ಮವಿಶ್ವಾಸವು ನಿಮಗೆ ಸುಲಭವಾಗಿ ಎಲ್ಲ ಕೆಲಸದಲ್ಲೂ ಕೂಡ ಸಹಾಯವನ್ನು ಮಾಡ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನೀವು ತೆಗೆದುಕೊಳ್ಳುವ ನಿರ್ಧಾರದ ಬಗ್ಗೆ ಸಂದೇಹವಿದ್ದಾಗ ಯಾರ ಬಳಿಯಲ್ಲಾದರೂ ಕೂತು ನಿಮ್ಮ ನಿರ್ಧಾರವನ್ನು ಸರಿಪಡಿಸಿಕೊಳ್ಳಿ. ನಿಮ್ಮ ಪ್ರೀತಿಯಿಂದ ಸಲಹೆಯನ್ನು ಪಡೆದುಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಸಾಧ್ಯವಾದಷ್ಟು ಕಷ್ಟಗಳು ದೂರವಾಗ್ತಾ ಹೋಗುತ್ತೆ. ಇನ್ನು ಸಿಂಹರಾಶಿಯವರಿಗೆ ಡಿಸೆಂಬರ್ ತಿಂಗಳು ಅದ್ಭುತವಾಗಿರೋದ್ರಿಂದ ಈ ಸಂದರ್ಭ ನಿಮ್ಮ ಸಕಾರಾತ್ಮಕ ಮನೋಭಾವ ಮತ್ತು ನಿಮ್ಮೊಳಗೆ ಹೊಸ ಒಂದು ಶಕ್ತಿಯನ್ನು ಅರಿಯಲು ಈ ಮಾತುಗಳನ್ನು ಕೇಳೋದು ಬಹಳ ಮುಖ್ಯ. ಇವತ್ತಿನ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ನೀವು ಬಹಳಷ್ಟು ನೋವನ್ನು ಅನುಭವಿಸಿದ್ದೀರಾ, ಎಲ್ಲರಿಗಿಂತಲೂ ಹೆಚ್ಚು ಕಷ್ಟವನ್ನು ಪಟ್ಟಿದ್ದೀರಾ. ಉತ್ತಮವಾದ ಹೃದಯದಿಂದ ಮೇಲ್ಬರುವಂತಹ ಸಮಯ ಇದಾಗಿದೆ. ನಿಮಗೆ ಭಗವಂತನ ಸಂಪೂರ್ಣವಾದ ಆಶೀರ್ವಾದ ಅನುಗ್ರಹ ಇರೋದ್ರಿಂದ ನಿಮ್ಮನ್ನು ಯಾರೂ ಕೂಡ ಸೋಲಿಸೋಕೆ ಸಾಧ್ಯವಿಲ್ಲ. ನಿಮ್ಮ ಜೀವನದಲ್ಲಿ ನಿಮ್ಮೊಂದಿಗೆ ನಿಲ್ಲುವಂತಹ ದೇವರು ಕೂಡ ನಿಮ್ಮನ್ನು ಸದಾಕಾಲ ರಕ್ಷಿಸುತ್ತಾ ಬಂದಿದ್ದಾನೆ. ಈಗ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ದಿನಗಳು ಪ್ರಾರಂಭವಾಗುವ ಸಮಯವಾಗಿದೆ. ಸಿಂಹರಾಶಿಯವರು ಕಠಿಣ ಪರಿಶ್ರಮದಿಂದ ಜನಿಸಿರ್ತಾರೆ. ಅವರು ಅವಿಶ್ರಾಂತ ಹೋರಾಟದ ಮನೋಭಾವವನ್ನು ಹೊಂದಿರ್ತಾರೆ. ಅವರ ಜೀವನ ಕೇವಲ ಶ್ರಮಶೀಲ ಜನರಲ್ಲ, ಅವರು ಭಾವನಾತ್ಮಕ ಜೀವಿಗಳು ಆಗಿರ್ತಾರೆ. ಅವರು ತಮ್ಮ ತಪ್ಪುಗಳನ್ನು ಸರಿಪಡಿಸಿಕೊಂಡು ಮುಂದೆ ಹೆಜ್ಜೆಯನ್ನು ಇಡುವಂತಹ ಹೃದಯವಂತರು ಕೂಡ ಹೌದು. ಮಾಡುವ ಎಲ್ಲ ಕೆಲಸದಲ್ಲೂ ಕೂಡ ವಿಶೇಷವಾದದ್ದನ್ನು ಸೃಷ್ಟಿಸಲು ಹೊರಟಿರುವಂತಹ ಜನರು ಹೆಚ್ಚಿನ ಒಂದು ಆತ್ಮವಿಶ್ವಾಸವನ್ನು ಹೊಂದಿರ್ತಾರೆ. ರಾಶಿ ಚಕ್ರದಲ್ಲೇ ಐದನೇ ಸ್ಥಾನದಲ್ಲಿರುವಂತಹ ಸಿಂಹ ರಾಶಿಯವರ ಚಕ್ರ ಸಿಂಹನನ್ನ ಒಂದು ವಿಶೇಷವಾಗಿ ಅಧಿಪತಿಯಾಗಿರುವಂತಹ ರಾಶಿ ಸೂರ್ಯನೇ ಒಂದು ತೇಜಸ್ಸನ್ನು ಕೊಟ್ಟಿರುವಂತಹ ಶಕ್ತಿ ಮತ್ತು ಅಧಿಕಾರವು ಈ ಒಂದು ರಾಶಿ ಚಕ್ರ ಚಿಹ್ನೆಯ ಜನರಲ್ಲಿ ಸ್ಪಷ್ಟವಾಗಿ ಪ್ರತಿಫಲಿಸುತ್ತಾ ಇರುತ್ತದೆ. ಸೂರ್ಯನ ದೈವಿಕ ಅನುಗ್ರಹವು ನಿಮ್ಮನ್ನು ಯಾವಾಗಲೂ ಕೂಡ ಮೇಲಿರಿಸುವಂತೆ ಮಾಡುತ್ತದೆ. ಆದ್ದರಿಂದ ಇವರು ಜೀವನದಲ್ಲಿ ಎಷ್ಟೇ ಕಷ್ಟಗಳನ್ನು ಎದುರಿಸಿದರೂ ಕೂಡ ಯಶಸ್ಸು ಅಂತಿಮವಾಗಿ ಅವರಿಗೆ ಬಂದೇ ಬರುತ್ತದೆ. ಕೆಲವೊಮ್ಮೆ ಅವರಿಗೆ ತಮ್ಮ ಅದೃಷ್ಟ ತಿಳಿಯದೇ ಇರಬಹುದು, ಆದರೆ ಅವರು ಹಿಂತಿರುಗಿ ನೋಡಿದಾಗ ಅವರು ಅನೇಕ ರೀತಿಯ ಅಪಾಯಗಳನ್ನು ಜಯಿಸಿದ್ದಾರೆ ಮತ್ತು ಅನಿರೀಕ್ಷಿತ ಸಮಯದಲ್ಲಿ ದೈವಿಕ ಸಹಾಯವನ್ನು ಪಡೆದಿರ್ತಾರೆ. ಇದರಿಂದ ಅದೆಲ್ಲವೂ ಕೂಡ ಅವರನ್ನು ಆಶ್ಚರ್ಯಗೊಳಿಸುತ್ತದೆ. ಅವರ ಜೀವನದಲ್ಲಿ ಯಾವುದೋ ಅದೃಶ್ಯ ಶಕ್ತಿಯು ಅವರನ್ನು ರಕ್ಷಿಸ್ತಾ ಇದೆ ಎಂದು ಭಾಸವಾಗುತ್ತೆ. ಅದು ಬೇರೆ ಯಾರೂ ಅಲ್ಲ, ಅದು ನೀವು ನಂಬುವಂತಹ ದೈವ, ನೀವು ಪೂಜಿಸುವಂತಹ ದೈವಿಕ ಒಂದು ಮಾರ್ಗದರ್ಶನದ ಸಾರವಾಗಿದೆ. ನೀವು ಮೇಲ್ನೋಟಕ್ಕೆ ಆಕರ್ಷಿತವಾಗಿ ಕಂಡರೂ ಕೂಡ ನಿಮ್ಮ ಮುಖದಲ್ಲಿ ತುಂಬಿರುವಂತಹ ರಜಸ್ಸಿನ ಒಂದು ವಿಶೇಷವಾದ ಶಕ್ತಿಯ ಅನುಗ್ರಹ ಎಲ್ಲರಿಗೂ ಕೂಡ ಸಿಗ್ತಾ ಹೋಗುತ್ತೆ. ನಿಮ್ಮ ಮೇಲಿರುವಂತಹ ದೈವಿಕ ಅನುಗ್ರಹದ ಮಾರ್ಗದರ್ಶನವು ಯಾವಾಗಲೂ ಕೂಡ ವಜ್ರದಂತೆ ಹೊಳೆಯುತ್ತಿರುತ್ತದೆ. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ವಿಶೇಷವಾಗಿ ನಿಮ್ಮ ಮುಖಗಳಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತದೆ. ನೀವು ಯಾವ ಕ್ಷಣದಲ್ಲೇ ಸೋತರೂ ಕೂಡ, ಕುಗ್ಗಿ ಬಿದ್ದರೂ ಕೂಡ ಮತ್ತೆ ಎದ್ದೇಳುವಂತಹ ಶಕ್ತಿಯನ್ನು ಆ ಒಂದು ದೈವಿಕ ಅನುಗ್ರಹವು ನಿಮ್ಮಲ್ಲಿ ಮೂಡಿಸುತ್ತದೆ. ಇದರಿಂದ ಗಂಭೀರ ಮತ್ತು ಆಳವಾಗಿರುತ್ತದೆ. ನಿಮ್ಮ ಕಣ್ಣುಗಳಲ್ಲಿ ಒಂದು ಚುಕ್ಕಿಯಂತೆ ಸ್ಪರ್ಶಿಸುವಂತಹ ಶಕ್ತಿ ಕೂಡ ಇದೆ. ಆದ್ದರಿಂದ ಅವರ ಜೀವನವು ಕಷ್ಟಗಳಿಲ್ಲದೆ ಅಲ್ಲ, ಸಣ್ಣ ಸಮಸ್ಯೆಗಳಲ್ಲ, ಅವರನ್ನು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಪರೀಕ್ಷಿಸುವಂತಹ ದೊಡ್ಡ ಸವಾಲುಗಳು ಬರುತ್ತಿತ್ತು. ಆದರೆ ಈ ಸಮಯ ನಿಮಗೆ ದೇವರ ಅನುಗ್ರಹ, ಆಶೀರ್ವಾದಗಳು ಎಲ್ಲ ರೀತಿಯ ಕಷ್ಟಗಳಿಂದ ನಿಮ್ಮನ್ನು ಶಕ್ತಿಶಾಲಿಯಾಗಿ ಮಾಡಿದೆ. ನಿಮ್ಮ ಜೀವನದಲ್ಲಿ ಮಾನಸಿಕವಾಗಿ ಕೆಲವು ಘಟನೆಗಳು ನೋವನ್ನು ಉಂಟು ಮಾಡಿದೆ, ಆದರೆ ಆ ಗಾಯಗಳು ಅವರಿಗೆ ಅನುಭವಗಳ ಪಾಠವನ್ನು ಕಲಿಸಿದೆ.
ಬಾಲ್ಯದಿಂದಲೂ ಅವರು ನಮ್ಮವರು ಎಂದು ನಂಬಿದಂತಹ ಜನರು ನಿಮ್ಮ ಬೆನ್ನಿಗೆ ಹೇಗೆ ಇರಿಯುತ್ತಾರೆ, ಅವರು ನಿಮ್ಮ ಅಗತ್ಯಗಳನ್ನು ಹೇಗೆ ಪೂರೈಸಿಕೊಳ್ಳುತ್ತಾರೆ ಎಂಬುದನ್ನು ನೀವು ತಿಳಿದುಕೊಳ್ಳಲು ಮತ್ತು ಅರ್ಥ ಮಾಡಿಕೊಳ್ಳಲು ನಿಮ್ಮ ಕಣ್ಣುಗಳಲ್ಲೇ ನೋಡಿದ್ದೀರಾ. ಆ ಅನುಭವಗಳಿಂದ ಈಗ ಜನರು ಮತ್ತು ನಿಮ್ಮ ಸಂಬಂಧಗಳ ಬಗ್ಗೆ ಒಂದು ರೀತಿಯ ದ್ವೇಷವನ್ನು ಬೆಳೆಸಿಕೊಂಡಿರ್ತಾರೆ. ಆದರೂ ಕೆಲವೊಮ್ಮೆ ಅವರ ನಟನೆ ಅವರನ್ನು ಹಿಂದಕ್ಕೆ ಎಳೆಯುತ್ತದೆ. ಮತ್ತೆ ನೀವು ಮೋಸ ಮಾಡಿದವರ ಜನರೊಂದಿಗೆ ಮಾತನಾಡಬೇಕಾದ ಸಂದರ್ಭಗಳಿವೆ. ಹೊರಗಿನವರನ್ನು ನಂಬಲು ಸಾಧ್ಯವಾಗದೆ ಅವರು ನಮ್ಮವರು ಎಂದು ಮತ್ತೆ ತಮ್ಮಷ್ಟಕ್ಕೆ ಹೇಳಿಕೊಳ್ಳಬೇಕಾಗುತ್ತದೆ. ಈ ನೆಪ, ಈ ದೌರ್ಬಲ್ಯ ಕೆಲವೊಮ್ಮೆ ಅವರನ್ನು ಮತ್ತೆ ನೋಯಿಸುತ್ತದೆ. ಅವರಿಗೆ ಈ ಸತ್ಯ ತಿಳಿದಿದೆ, ಆದರೂ ಕೂಡ ಅವರು ಜಯಿಸಲಾಗದ ಅಸಹಾಯಕ ಪರಿಸ್ಥಿತಿಯಲ್ಲಿ ಇರ್ತಾರೆ. ಜೀವನದಲ್ಲಿ ಅನೇಕ ವಿಷಯಗಳಲ್ಲಿ ಸಿಂಹ ರಾಶಿಯವರು ಬುದ್ಧಿವಂತಿಕೆಯಿಂದ ಮತ್ತು ಕುತಂತ್ರದಿಂದ ವರ್ತಿಸುತ್ತಾರೆ. ಆದರೆ ಸಂಬಂಧಗಳ ವಿಷಯಕ್ಕೆ ಬಂದಾಗ ಅವರು ನಮ್ಮ ಸುತ್ತಮುತ್ತಲಿನವರು ಎಲ್ಲರೂ ಒಳ್ಳೆಯವರು ಎಂಬ ನಿಷ್ಕಲ್ಮಶವಾದ ನಂಬಿಕೆಯನ್ನು ಹೊಂದಿರ್ತಾರೆ. ಆ ನಂಬಿಕೆಯನ್ನು ಬಳಸಿಕೊಂಡು ಕೆಲವರು ಅವರಿಗೆ ಮೋಸವನ್ನು ಮಾಡ್ತಾರೆ, ಕೆಟ್ಟ ರೀತಿಯಲ್ಲಿ ದ್ರೋಹವನ್ನು ಮಾಡ್ತಾರೆ. ಆದರೆ ಈಗ ಅವರು ತಮ್ಮ ಹಿಂದಿನ ಅನುಭವಗಳಿಂದ ಬಹಳಷ್ಟು ಪಾಠವನ್ನು ಕಲ್ತಿದ್ದಾರೆ. ಯಾರು ಒಳ್ಳೆಯವರು, ಯಾರನ್ನ ನಂಬಬೇಕು, ಎಷ್ಟು ನಂಬಬೇಕು, ಎಷ್ಟು ಜಾಗರೂಕರಾಗಿರಬೇಕು ಎಂಬ ಬುದ್ಧಿವಂತಿಕೆಯ ಪಾಠ ಆ ದೈವಿಕ ಶಕ್ತಿ ಇವರಿಗೆ ಕಲಿಸಿದೆ. ಅದರಿಂದ ಈ ಸಂದರ್ಭ ನಿಮಗೆ ಎಲ್ಲವೂ ಕೂಡ ಅದ್ಭುತವಾಗಿದೆ. ನಿಮ್ಮ ಒಳ್ಳೆಯ ಮನಸ್ಸಿಗೆ, ನಿಮ್ಮ ಒಳ್ಳೆಯ ವ್ಯಕ್ತಿತ್ವಕ್ಕೆ ಇನ್ನು ಮುಂದೆ ದೊಡ್ಡ ಬೆಲೆ ಸಿಗುವ ಸಂದರ್ಭ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಮಾಡ್ತಕ್ಕಂತಹ ಎಲ್ಲ ಕೆಲಸ ಕಾರ್ಯ, ವ್ಯಾಪಾರ ವ್ಯವಹಾರದಲ್ಲಿ ಅತ್ಯುತ್ತಮವಾದ ಲಾಭವನ್ನು ಕಂಡುಕೊಳ್ತೀರಾ. ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರ್ತೀರಾ, ನೆಮ್ಮದಿಯನ್ನು ಪಡೆದುಕೊಳ್ತೀರಾ. ಈ ರಾಶಿ ಚಕ್ರದವರು ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡರೂ ಕೂಡ ಈ ಸಂದರ್ಭ ನಿಮ್ಮನ್ನು ಗೌರವಿಸುವಂತಹ ಕೆಲವೊಂದಿಷ್ಟು ಸಂಗತಿಗಳು ನಡೆಯುತ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನೀವು ಅನುಭವಿಸಬೇಕಾಗಿದ್ದಂಥ ಈ ಒಂದು ಸಮಯದಲ್ಲಿ ನೀವು ಅನುಸರಿಸಬೇಕಾದಂತಹ ಕೆಲವೊಂದಿಷ್ಟು ಸಲಹೆಗಳು, ನಿಮ್ಮ ಸಂಗಾತಿ ಅಥವಾ ಹಿರಿಯರ ಸಲಹೆಯನ್ನು ನೀವು ಆಲಿಸೋದು ತುಂಬ ಉತ್ತಮ. ಅವರನ್ನು ಗೌರವಿಸೋದು ಬಹಳ ಒಳ್ಳೆಯದು. ಮನೆಯಲ್ಲಿ ಸೌಕರ್ಯ, ಹೊರಗೆ ಹೆಸರು, ಗೌರವ, ಪ್ರತಿಷ್ಠೆ ಇವೆಲ್ಲವೂ ಕೂಡ ಈ ಅವಧಿಯಲ್ಲಿ ನಿಮಗೆ ಸಿಗುತ್ತದೆ. ಮುಂದಿನ ಏಳು ದಿನಗಳವರೆಗೂ ಕೂಡ ನೀವು ಅದ್ಭುತವಾದ ಶಾಂತಿಯುತವಾದ ಜೀವನವನ್ನು ಅನುಭವಿಸುತ್ತೀರಾ. ಹೀಗಾಗಿ ಸಿಂಹರಾಶಿಯವರು ಯಾವುದೇ ಕೆಲಸ ಮಾಡುವ ಮುನ್ನ ಯೋಚನೆ ಮಾಡಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದು ಉತ್ತಮ. ನಿಮ್ಮ ಮನೆಯಲ್ಲಿ ಶುಭ ಸುದ್ದಿಗಳು ಕೇಳಿಬರುತ್ತೆ. ಸಣ್ಣ ಪರಿಹಾರಗಳನ್ನು ಪೂಜಿಸಬೇಕಾದಂತಹ ದೇವರು ಇವೆಲ್ಲವನ್ನ ನೀವು ಕಾರ್ಯಕ್ರಮದಲ್ಲಿ ನಿಮಗೆ ವಿವರವಾಗಿ ನೋಡ್ತಾ ಹೋಗಬೇಕು. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಹೊಸ ಉತ್ಸಾಹ ಮತ್ತು ಹೊಸ ಸಕಾರಾತ್ಮಕವಾದ ಶಕ್ತಿಯನ್ನು ಕೂಡ ತುಂಬುತ್ತದೆ ಎಂದು ಈ ಸಂದರ್ಭ ಪ್ರಾಮಾಣಿಕವಾಗಿ ನೀವು ಎಲ್ಲ ಕೆಲಸವನ್ನ ಮಾಡ್ತೀರಾ. ಶ್ರದ್ಧೆ ಭಕ್ತಿಗಳಿಂದ ಎಲ್ಲವನ್ನ ನಿರ್ಣಯಿಸುವಂತಹ ಶಕ್ತಿ ಸಾಮರ್ಥ್ಯ ನಿಮ್ಮ ಮನಸ್ಸಿಗೆ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ನೀಡುತ್ತದೆ. ಈ ಸಮಯ ನೀವು ಇಷ್ಟಪಟ್ಟಂತಹ ದೇವರನ್ನ ಸ್ಮರಣೆ ಮಾಡೋದು ಮತ್ತು ಕಷ್ಟದಲ್ಲಿರುವಂತಹ ವ್ಯಕ್ತಿಗಳಿಗೆ ನೀವು ಒಂದು ಸಹಾಯವನ್ನು ಮಾಡೋದು ಅತ್ಯುತ್ತಮವಾಗಿರುತ್ತದೆ. ಮನಸ್ಸನ್ನು ಯಾವಾಗಲೂ ಶಾಂತವಾಗಿ ಇಟ್ಕೊಳ್ಬೇಕು ಮತ್ತು ಒತ್ತಡದಿಂದ ಮುಕ್ತಿಯನ್ನು ಇಟ್ಕೊಳ್ಬೇಕು. ಯಾವಾಗಲೂ ದೇವರ ಧ್ಯಾನ ಮಾಡೋದು, ಜಪ ತಪ ಮಾಡೋದು ಮತ್ತು ಮನಸ್ಸಿನಲ್ಲಿ ಯಾವಾಗಲೂ ಕೂಡ ಒಳ್ಳೆಯದನ್ನೇ ನೆನಪಿಸಿಕೊಳ್ಬೇಕು. ಎಲ್ಲರಿಗೂ ಕೂಡ ಒಳ್ಳೆಯದನ್ನೇ ಬಯಸಬೇಕು. ಇದರಿಂದ ನಿಮ್ಮ ಜೀವನ ಕೂಡ ಅತ್ಯುತ್ತಮ ಮಟ್ಟದ ಒಂದು ವಿಶೇಷವಾದ ಬದಲಾವಣೆಗೆ ಕಾರಣವಾಗ್ತಾ ಹೋಗುತ್ತೆ. ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.